ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ಸಿಚುವೇಶನ್ಸಲ್ಲಿ ಮಹಿಳೆ ಪೀರಿಯಡ್ ಮಿಸ್ ಮಾಡ್ತಾಳೆ, ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ಕೊಳ್ತಾಳೆ, PREGNANCY TEST POSITIVE ಬರುತ್ತೆ. ಬಟ್ ಸ್ವಲ್ಪ ದಿನಗಳ ನಂತರ ಟೆಸ್ಟ್ ಮಾಡಿಕೊಂಡಾಗ ಆ PREGNANCY TEST NEGETIVE ಬರ್ತಾ ಇರುತ್ತೆ. ಯಾಕೆ ಹೀಗಾಗತ್ತೆ, ಅದಕ್ಕೆ ಕಾರಣ ಏನು ಆ್ಯಂಡ್ ಯಾವಾಗ ನಾವು ನಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು, ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಮಹಿಳೆ ಪೀರಿಯಡ್ ಮಿಸ್ ಆದಾಗ ಮಾಡುವಂಥದ್ದು ಫಸ್ಟ್ ಥಿಂಗ್ ಅಂದರೆ ಪ್ರೆಗ್ನೆನ್ಸಿ ಟೆಸ್ಟ್. ಆ್ಯಂಡ್ ಕೆಲವೊಮ್ಮೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ಅವಳಿಗೆ ಪಾಸಿಟಿವ್ ಬರ್ತಾ ಇರುತ್ತೆ. ಆ್ಯಂಡ್ ಫ್ಯೂ ಡೇಸ್ ಲೇಟರ್ ಅವಳು ಮತ್ತೆ ಒಂದ್ಸಲ ಚೆಕ್ ಮಾಡಲಿಕ್ಕೆ ಅಥವಾ ನನಗೆ ತುಂಬ ಲೈಟಾಗಿ ಬರ್ತಾ ಇದೆ, ನೋಡೋಣ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನಾನು ಮಾಡಿ ನೋಡ್ತೀನಿ ಅಂದಾಗ ಕೆಲವೊಮ್ಮೆ ಅದು ನೆಗೆಟಿವ್ ಬರ್ತಾ ಇರುತ್ತೆ, ಒಂದೇ ಗೆರೆ ಕಾಣಿಸ್ತಾ ಇರುತ್ತೆ. ಸೊ ಮೊದಲು ಪಾಸಿಟಿವ್ ಬಂದಿತ್ತು, ಈಗ ಯಾಕೆ ನೆಗೆಟಿವ್ ಬಂತು ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಫಸ್ಟ್ ಕಾಮನ್ ರೀಸನ್ ಅಂತ ಹೇಳಿದ್ರೆ ಏನು, ಅದು ರಾಂಗ್ ಟೆಸ್ಟಿಂಗ್. ಮಹಿಳೆ ಸರಿಯಾಗಿ ಟೆಸ್ಟೇ ಮಾಡ್ಕೊಂಡಿಲ್ಲ. ಫಸ್ಟ್ ಟೈಮ್ ಅವಳು ಏನು ಮಾಡಿದ್ಲು, ಪೀರಿಯಡ್ ಮಿಸ್ ಆಯಿತು, ಕಿಟ್ಟನ್ನು ತಗೊಂಡು ಬಂದ್ಲು, ಯೂರಿನನ್ನು ಹಾಕಿದ್ಲು. ಒಂದು ಯೂರಿನ್ ಹಾಕಿ ಒಂದು ತಾಸು ಆದಮೇಲೆ ತನ್ನ ಕೆಲಸವನ್ನ ಮಾಡಿಕೊಂಡು ಬಂದ್ಲು ಆ್ಯಂಡ್ ನೋಡಿದ್ಲು. ಅದರಲ್ಲಿ ಆವಾಗ ಎರಡು ಗೆರೆ ಕಾಣ್ತಾ ಇರುತ್ತೆ. ಸೊ ಈ ಗೆರೆ ಏನಿರುತ್ತೆ, ಇದು ಒಂದು ಇವ್ಯಾಪ್ರೇಷನ್ ಲೈನ್ ಇರ್ಬೋದು, ಪ್ರೆಗ್ನೆನ್ಸಿ ಇಲ್ಲ, ಬಟ್ ಆ ಗೆರೆ ಬರ್ತಾ ಇರುತ್ತೆ. ಸೊ ಈ ಪ್ರೆಗ್ನೆನ್ಸಿ ಟೆಸ್ಟನ್ನು ನಾವು ಓದಬೇಕಾದ್ರೆ ವಿತಿನ್ ಒಂದು 5 to 7 minutes ಒಳಗಡೆ ನೋಡಬೇಕು. ಆವಾಗ ಎರಡು ಗೆರೆ ಬಂತು, ಅವಳು ಪ್ರೆಗ್ನೆಂಟ್ ಇದ್ದಾಳೆ. ಒಂದೇ ಗೆರೆ ಬಂತು ಆ ಟೈಮಲ್ಲಿ ಅಂದ್ರೆ ಅದು ಪ್ರೆಗ್ನೆನ್ಸಿ ಇಲ್ಲ ಅಂತ ಅರ್ಥ. ಒಂದೊಂದು ತಾಸು ಆದ್ಮೇಲೆ, ಅರ್ಧ ತಾಸು ಆದ್ಮೇಲೆ, 45 ನಿಮಿಷ ಆದ್ಮೇಲೆ ಬಂದೆಲ್ಲ ನೀವು ಈ ಟೆಸ್ಟನ್ನು ಓದಿದ್ರೆ ಅದು ಪಾಸಿಟಿವ್ ಅಂತಾನೆ ಬರ್ತಾ ಇರುತ್ತೆ. ಸೊ ನೀವು ರಾಂಗ್ ಆಗಿ ಟೆಸ್ಟಿಂಗೇ ರಾಂಗ್ ಮಾಡಿಬಿಟ್ಟಿದ್ದೀರಾ, ಆವಾಗ ಈ ಥರದ ರಾಂಗ್ ರಿಸಲ್ಟ್ಸ್ ಬರ್ತಾ ಇರುತ್ತೆ. ಸೊ ಕರೆಕ್ಟಾಗಿ ಟೆಸ್ಟ್ ಮಾಡ್ತಾ ಇರಬೇಕು. ಎರಡನೇ ಕಂಡೀಷನ್ ಅಂತ ಹೇಳಿದಾಗ ಕೆಮಿಕಲ್ ಪ್ರೆಗ್ನೆನ್ಸಿ. ಅಂದ್ರೆ ಮಹಿಳೆಗೆ ಆಕ್ಚುಲಿ ಅವಳು ಕರೆಕ್ಟಾಗೆ ಟೆಸ್ಟ್ ಮಾಡಿದ್ಲು, ವಿತಿನ್ 5 ಮಿನಿಟ್ಸಲ್ಲೇ ಅವಳಿಗೆ ಎರಡು ಗೆರೆ ಕಾಣಿಸ್ತು. ಬಟ್ ಒಂದು ವಾರದ ನಂತರ ನೋಡಿದ್ರೆ ಅವಳಿಗೆ ಗೆರೆನೇ ಕಾಣಿಸ್ತಾ ಇಲ್ಲ. ಇದನ್ನ ನಾವು ಕೆಮಿಕಲ್ ಪ್ರೆಗ್ನೆನ್ಸಿ ಅಂತ ಹೇಳ್ತಾ ಇರ್ತೇವೆ. ಕೆಮಿಕಲಿ ಅಷ್ಟೇ, ಅದು ಬೀಟಾ HCG ಸ್ವಲ್ಪ ಬಂದಿತ್ತು, ಅದರಿಂದ ಬಂದಿದೆ. ಆ ಟೈಮಲ್ಲಿ ಮಹಿಳೆ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಸ್ಕ್ಯಾನ್ ಅಲ್ಲಿ ಏನೂ ಕಾಣಿಸ್ತಾನೆ ಇರೋದಿಲ್ಲ, ಜೆಸ್ಟೇಷನಲ್ ಸ್ಯಾಕ್ ಇರೋದಿಲ್ಲ, ಫೀಟಲ್ ಪೋಲ್ ಇಲ್ಲ, ಏನೂ ಇರೋದಿಲ್ಲ. ಇದು ಜಸ್ಟ್ ಕೆಮಿಕಲಿ ಪಾಸಿಟಿವ್ ಇದೆ ಮಾತ್ರ, ಅಂಡ್ ಸ್ವಲ್ಪ ದಿನ ಆದ್ಮೇಲೆ ನೆಗೆಟಿವ್ ಆಗ್ಬಿಡುತ್ತೆ. ಸೊ ಇಂಥ ಕಂಡೀಷನ್ಸ್ ಅಲ್ಲಿ ಮಹಿಳೆಗೆ ಒಂದು ವಾರದ ನಂತರ ಪೀರಿಯಡ್ ಬಂದು ಬಿಡಬಹುದು and she might start bleeding. So second condition is chemical pregnancy. ಈಗ ಥರ್ಡ್ ಕಂಡೀಷನ್ ಅಂತ ಹೇಳಿದ್ರೆ ಅರ್ಲಿ ಮಿಸ್ಕ್ಯಾರೇಜ್. ಅರ್ಲಿ ಮಿಸ್ಕ್ಯಾರೇಜ್ ಅಲ್ಲಿ ಏನಾಗುತ್ತೆ, ಮಹಿಳೆಗೆ ಪೀರಿಯಡ್ ಮಿಸ್ ಆಗತ್ತೆ, ಅವಳು ಪ್ರೆಗ್ನೆಂಟ್ ಇರ್ತಾಳೆ, actually she will be pregnant and pregnancy test ಕರೆಕ್ಟಾಗಿ ಮಾಡಿ ನೋಡಿದಾಳೆ ಆ್ಯಂಡ್ PREGNANCY TEST POSITIVE ಬರ್ತಾ ಇದೆ. ಬಟ್ ಆಫ್ಟರ್ ಫ್ಯೂ ವೀಕ್ಸ್ ಆ PREGNANCY TEST NEGATIVE ಬರ್ತಾ ಇದೆ. ಅಂದರೆ ಆ ಗರ್ಭ ಈಗ ಅಲ್ಲಿ ನಿಲ್ತಾ ಇಲ್ಲ, ಅದು ವಯಬಲ್ ಇಲ್ಲ, ಅದು ಅಬಾರ್ಟ್ ಆಗ್ತಾ ಇದೆ. ಸೊ ಮಹಿಳೆಗೆ ಕೆಲವೊಮ್ಮೆ ಸ್ವಲ್ಪ ಬ್ಲೀಡಿಂಗ್ ಆಗ್ಬೋದು, ಕೆಲವೊಬ್ಬರಿಗೆ ಪೀರಿಯಡ್ಸೇ ಬಂದ್ಬಿಡ್ಬೋದು. ಸೊ ಈ ಥರದ ಅರ್ಲಿ ಮಿಸ್ಕ್ಯಾರೇಜಲ್ಲಿ ಅವಳಿಗೆ ಈ ಥರ PREGNANCY TEST ಫಸ್ಟ್ ಪಾಸಿಟಿವ್ ಬಂದು ಆಮೇಲೆ ನೆಗೆಟಿವ್ ಬರ್ತಾ ಇರ್ಬೋದು. ಸೊ ಈ ಥರದ ಕಂಡೀಷನ್ಸಲ್ಲಿ ನೀವು ಡಾಕ್ಟರ್ ಹತ್ರ ಹೋಗಿ ನೋಡಿದಾಗ ಅವರೊಂದು ಸ್ಕ್ಯಾನ್ ಮಾಡ್ತಾರೆ ಆ್ಯಂಡ್ ನಿಮಗೆ ಅವರು ಹೇಳ್ಬೋದು ಇದು ಅರ್ಲಿ ಮಿಸ್ಕ್ಯಾರೇಜ್ ಇದೆ ಅಂತ. ಸೊ ಈ ಥರ ಬಹಳ ಬೇಗ ಯಾವಾಗ ಇದು ಅಬಾರ್ಟ್ ಆಗ್ತಾ ಇರುತ್ತೆ ಆವಾಗಲೂ ಸಹ ಈ ಥರದ PREGNANCY TEST ಫಸ್ಟ್ ಪಾಸಿಟಿವ್ ಇಟ್ಕೊಂಡು ಆಮೇಲೆ ನೆಗೆಟಿವ್ ಬರ್ತಾ ಇರ್ಬೋದು. ಬಹಳಷ್ಟು ಜನ ಮಹಿಳೆಯರಿಗೆ ಇದರ ಜೊತೆ ಸ್ವಲ್ಪ ಬ್ಲೀಡಿಂಗ್ ಶುರು ಆಗ್ತಾ ಇರುತ್ತೆ. ಅವರಿಗೆ ಪಾಸಿಟಿವ್ ಅಂತೂ PREGNANCY TEST ಬಂದಿರುತ್ತೆ ಒಂದು ವಾರ ಆದಮೇಲೆ, ಬಟ್ ಆಮೇಲೆ ಆಮೇಲೆ ಅವರಿಗೆ ಪೀರಿಯಡ್ ಬರೋ ಥರ ಸಿಂಪ್ಟಮ್ಸ್ ಬರ್ಲಿಕ್ಕೆ ಶುರು ಆಗುತ್ತೆ, ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಶುರು ಆಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ತಮ್ಮ ಫ್ರ್ಯಾಂಕ್ ಸ್ವಲ್ಪ ಬ್ಲೀಡೇ ಆಗ್ಬಿಡ್ಬೋದು. ಸೊ ಈ ಥರದ್ದೆಲ್ಲ suggest that yes, the process of abortion start ಆಗಿದೆ ಆ್ಯಂಡ್ ಇದು ಒಂದು ಅರ್ಲಿ ಮಿಸ್ಕ್ಯಾರೇಜ್ ಅಂತ. ಕೆಲವೊಮ್ಮೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದರೆ ಏನು? ಈ ಗರ್ಭಕೋಶದಲ್ಲಿ ಈ ಗರ್ಭ ನಿಂತಿರೋದಿಲ್ಲ, ಅದು ನಿಂತ್ಕೊಳ್ಳುತ್ತೆ ಈ ಟ್ಯೂಬ್ಸಲ್ಲಿ ಅಥವಾ ಈ ಓವರೀಸಲ್ಲಿ. ಆವಾಗ ಸಹ ಏನಾಗ್ಬೋದು, ನೀವು ಪ್ರೆಗ್ನೆನ್ಸಿ ನೀವು ಟೆಸ್ಟ್ ಮಾಡಿದಾಗ ನಿಮಗೆ ಒಂದು FAINT LINE ಥರ ಕಾಣಿಸ್ತಾ ಇರ್ಬೋದು. ಬಟ್ ನೀವು ಆ್ಯಕ್ಚುಲಿ ಸ್ವಲ್ಪ ದಿನ ಆದಮೇಲೆ ಆ ಲೈನ್ ಡಿಸಪಿಯರೇ ಆಗಿ ಹೋಗ್ಬಿಡ್ಬೋದು. ಆ್ಯಂಡ್ ಸ್ಕ್ಯಾನ್ ಮಾಡಿ ನೋಡಿದಾಗ ನಿಮಗೆ ಆ ಗರ್ಭಕೋಶದಲ್ಲಿ ಎಲ್ಲೂ ನಿಮಗೆ ಆ ಥರದ ಫೀಟಲ್ ಪೋಲ್ ಆಗಲಿ, ಜೆಸ್ಟೇಷನಲ್ ಸ್ಯಾಕ್ ಆಗಲಿ ಏನೂ ಕಾಣಿಸ್ತಾ ಇರೋದಿಲ್ಲ. ಸೊ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಏನಿರುತ್ತೆ ಇದು ಒಂದು ಮೆಡಿಕಲ್ ಎಮರ್ಜೆನ್ಸಿ. ಸೊ ಸಪೋಸ್ ಅದು ಏನಾದ್ರೂ ಈ ಟ್ಯೂಬ್ಸಲ್ಲಿದೆ, ಅಂಡಾಶಯದಲ್ಲಿದೆ, ಅಲ್ಲೇನಾದರೂ ಪ್ರೆಗ್ನೆನ್ಸಿ ಇತ್ತು ಅಂದಾಗ ಡಾಕ್ಟರ್ಸ್ ಇಮಿಡಿಯೇಟ್ಲಿ ನಿಮಗೆ ಟ್ರೀಟ್ ಮಾಡ್ತಾರೆ. Because ಅದು ಬಹಳ ಬೆಳ್ಕೊಂಡು ದೊಡ್ಡದಾಗಿ ರಪ್ಚರ್ ಆಗ್ಬಿಡ್ತು ಅಂದರೆ ಅದು ಈವನ್ ಲೈಫಿಗೆ ಎಂಡೇಂಜರ್ ಮಾಡ್ತಾ ಇರ್ಬೋದು. ಸೊ ಕೆಲವೊಮ್ಮೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲೂ ಈ ಥರದ ಫೈಂಡಿಂಗ್ಸನ್ನು ನಾವು ನೋಡ್ತಾ ಇರ್ತೇವೆ. ಕೆಲವೊಮ್ಮೆ ಈ ಮಹಿಳೆಯರು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರ್ತಾರೆ ಆ್ಯಂಡ್ ಇವರು ಈ ಇಂಜೆಕ್ಷನ್ಸ್, HCG injections ಅಥವಾ ಈ ಗೊನ್ಯಾಡೋಟ್ರಾಪಿನ್ಸ್ ಟ್ರಿಗರ್ ಇಂಜೆಕ್ಷನ್ಸನ್ನು ತೆಗೆದುಕೊಳ್ತಾ ಇರ್ತಾರೆ. ಸೊ ಈ HCG ಎಲ್ಲ ಏನು ಆಗತ್ತೆ, ನಿಮ್ಮ ಬಾಡಿಯಲ್ಲಿ ಇರುತ್ತೆ. ಸೊ ನಿಮ್ಮ ಬಾಡಿಯಲ್ಲಿ ಇರುವಷ್ಟು ದಿನ ಅದು ಈ ಪ್ರೆಗ್ನೆನ್ಸಿ ಟೆಸ್ಟನ್ನು ಅದು ಪಾಸಿಟಿವೇ ತೋರಿಸ್ತಾ ಇರುತ್ತೆ. ಸೊ ಸಪೋಸ್ ನೀವು ಬಹಳ ಬೇಗ ಟೆಸ್ಟ್ ಮಾಡ್ಕೊಂಡು ಬಿಟ್ರಿ ಅಂದಾಗ ಕೆಲವೊಮ್ಮೆ ಈ ಔಷಧಿಗಳ ಕಾರಣದಿಂದ ನಿಮಗೆ ಅದು ಪಾಸಿಟಿವ್ ಬರ್ತಾ ಇರ್ಬೋದು. ಒಂದ್ಸಲ ಈ ಔಷಧಿಗಳು ನಿಮ್ಮ ಬಾಡಿಯನ್ನ ಬಿಟ್ಟು ಹೋದಾಗ PREGNANCY TEST NEGATIVE ಬರ್ತಾ ಇರುತ್ತೆ. ಸೊ ನೀವು ಈ ಥರದ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇದ್ರೆ ಡೆಫಿನೆಟ್ಲಿ ನಿಮ್ಮ ಡಾಕ್ಟರ್ ಹತ್ರ ಕೇಳಬೇಕು, ಯಾವಾಗ ನಾನು ಟೆಸ್ಟ್ ಮಾಡ್ಕೊಳ್ಬೇಕು, ಎಷ್ಟು ದಿನ ಆದಮೇಲೆ ಟೆಸ್ಟ್ ಮಾಡ್ಕೊಳ್ಬೇಕು ಅಂತ. ಆ್ಯಂಡ್ ಅದೇ ಟೈಮಲ್ಲೇ ಟೆಸ್ಟ್ ಮಾಡ್ಕೊಳ್ಬೇಕು. ಬಹಳ ಬೇಗ ನೀವು ಟೆಸ್ಟ್ ಮಾಡ್ಕೊಂಡು ಬಿಟ್ರಿ ಅಂದಾಗ್ಲೆಲ್ಲ ಈ ಟೆಸ್ಟ್ ಮೊದಲು ಪಾಸಿಟಿವ್ ಬರ್ತಾ ಇರೋದು ಆಮೇಲೆ ನೆಗೆಟಿವ್ ಬರ್ಬೋದು ಆ್ಯಂಡ್ ನಿಮಗೆ ಇದರಿಂದ ಬಹಳ ಡಿವ್ಯಾಸ್ಟೇಟೆಡ್ ಆಗಿಬಿಡ್ಬೋದು ನೀವು. ಸೊ ಇದು ಸಹ one of the reason. So ಇವು ಕೆಲವೊಂದು ಕಂಡೀಷನ್ಸ್ ಯಾವುದರಲ್ಲಿ ಫಸ್ಟ್ ಪಾಸಿಟಿವ್ ಬಂದಂತಹ ಟೆಸ್ಟ್ ಆಮೇಲೆ ನೆಗೆಟಿವ್ ಬರ್ತಾ ಇರುತ್ತೆ. ಒಂದು wrong testing, second chemical pregnancy. ಬರೀ ಕೆಮಿಕಲಿ ಪಾಸಿಟಿವ್ ಇದೆ ಮತ್ತೆಲ್ಲೂ ಪ್ರೆಗ್ನೆನ್ಸಿ ಇದೆ ಅಂತ ನಮ್ಗೆ ಗೊತ್ತೇ ಆಗ್ತಾ ಇಲ್ಲ, ಅಲ್ಟ್ರಾಸೌಂಡಲ್ಲೆಲ್ಲ ಏನೂ ಇಲ್ಲ. ಮೂರನೇದು ಅರ್ಲಿ ಮಿಸ್ಕ್ಯಾರೇಜ್. ಪ್ರೆಗ್ನೆನ್ಸಿ ಇತ್ತು, ಪಾಸಿಟಿವ್ ಬಂತು, ಬಟ್ ಈಗ ಅದು ಇದ್ದಿದ್ದು ಅಬಾರ್ಟ್ ಆಗ್ತಾ ಇದೆ, ಅದರಿಂದ ನಿಮ್ಮ ಬಾಡಿಯಲ್ಲಿ ಬೀಟಾ HCG ಕಡಿಮೆ ಆಗ್ತಾ ಇದೆ ಆ್ಯಂಡ್ ಈಗ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟಲ್ಲಿ ಬೀಟಾ HCG ಕಡಿಮೆ ಬರ್ತಾ ಇದೆ ಅಥವಾ ನೆಗೆಟಿವ್ ಬರ್ತಾ ಇದೆ. ಸೊ ಅರ್ಲಿ ಮಿಸ್ಕ್ಯಾರೇಜ್, ಕೆಲವೊಮ್ಮೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ, ಕೆಲವೊಮ್ಮೆ ಈ ಥರದ ಔಷಧಿಗಳನ್ನು ನೀವೇನು ತೆಗೆದುಕೊಳ್ತಾ ಇರ್ತೀರಾ ಫರ್ಟಿಲಿಟಿ ಟ್ರೀಟ್ಮೆಂಟಿಗೆ ಮಗು ಆಗಲಿಕ್ಕೆ ಅಂತ, HCG ಅಥವಾ ಈ ಗೊನಾಡೋಟ್ರಾಪಿನ್ ಇಂಜೆಕ್ಷನ್, ಅವುಗಳು ನಿಮ್ಮ ಬಾಡಿಯಲ್ಲಿ ಇದ್ಕೊಂಡು ಕೆಲವೊಮ್ಮೆ ಈ ಥರ ರಾಂಗ್ ರಿಸಲ್ಟ್ಸನ್ನು ಸಹ ಕೊಡ್ಬೋದು. ಈ ಥರದ್ದು ಏನೇ ಕಂಡೀಷನ್ಸ್ ಇದ್ದಾಗ್ಲೂ ನೀವು ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ. ಅವರು ನಿಮ್ಮ ಹಿಸ್ಟ್ರಿಯನ್ನು ಕೋರಿಲೇಟ್ ಮಾಡ್ತಾರೆ, ಬೇಕಿದ್ರೆ ನಿಮಗೆ ಬ್ಲಡ್ಡಲ್ಲಿ ಒಂದು ಬೀಟಾ HCG ಮಾಡಿ ನೋಡಕ್ಕೆ ಹೇಳ್ತಾರೆ ಆ್ಯಂಡ್ ಆಲ್ಸೋ ನಿಮ್ಗೊಂದು ಸ್ಕ್ಯಾನ್ ಮಾಡಿ ನೋಡ್ತಾರೆ. ಆ್ಯಂಡ್ ಇವೆಲ್ಲದರಿಂದ ನಮಗೆ ಕ್ಲಿಯರ್ಲಿ ನಾವೊಂದು ಡಯಾಗ್ನೋಸಿಸಿಗೆ ಬರ್ಬೋದು ಏನಾಗಿರಬಹುದು ಅಂತ. ಸೊ ಈ ಥರದ ಕಂಡೀಷನ್ಸಲ್ಲಿ meet your gynaecologist and accordingly proceed with the treatment. Thank you so much for watching the video. Please like, share and subscribe the channel. Thank you.